ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ naveen ಅವರೇ, ಈಗ ಕೆಲವೊಂದು ತುಂಬ ಡೇಂಜರಸ್ ಪ್ರಯೋಗಗಳು, ಈಗ ಮನುಷ್ಯನ ಒಂದು ದೇಹನೇ ಒಂದು ಟಾರ್ಗೆಟ್ ಮಾಡಿ ಆ ಮನುಷ್ಯನ ದೇಹಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದೇನಾದರೂ ಕೆಲವರು ಹೇಳ್ತಾರೆ ಈ ವಸ್ತುಗಳು ಬೇಕು, ಅದು ಬೇಕು, ಇದು ಬೇಕು ಅಂತ.
ಹ್ಞೂ
ಅದು ಹಳೇ ಸ್ಟೈಲ್ ಅಂತ ಅನ್ಕೋತೀನಿ ಇವಾಗ.
ಹ್ಞೂ
ಯಾಕಂದರೆ ಆ ಥರ ವಸ್ತುಗಳು ಕೆಲವರು ಕಲೆಕ್ಟ್ ಮಾಡೋಕ್ಕಾಗಲ್ಲ, ಆದರೂ ಪ್ರಯೋಗ ಆಗಿಬಿಡುತ್ತೆ.
ಹ್ಞೂ
ಯಾವ ಥರ ಅಂದರೆ ಅವರು ಫುಲ್ಲು ಸ್ಕಿನ್ನೇ ಒಂದು ರೀತಿ ಚೇಂಜ್ ಆಗಿಬಿಡುತ್ತೆ, ಮೈಯೆಲ್ಲ ಏನೋ ಒಂದು ರೀತಿ ಯಾವುದಾದ್ರೂ ಒಂದು ತುಂಬ ಕಾಯಿಲೆ ಬಿದ್ದರೆ ವೀಕ್ ಆಗ್ತಾನೆ, ಬಟ್ ಇದು ಮೈಯೆಲ್ಲ ಒಂಥರ ನೋಡೋಕ್ಕೆ ಅಸಹ್ಯ ಆಗಬೇಕು, ಆ ಥರ ಕೆಲವೊಂದಷ್ಟು ಮೈಯಲ್ಲಿ ಚೇಂಜಸ್ಸು.
ಹ್ಞೂ
ಮತ್ತು ಇನ್ನೂ ಬೇರೆ ಬೇರೆ ವಿಕ್ ಅಂದರೆ ಕ್ರೂರವಾಗಿರಬೇಕು ಇರುತ್ತೆ. ಆ ಥರದ್ದು ಕೆಲವೊಂದಷ್ಟು ವಿಚಿತ್ರವಾದ ಕೇಸುಗಳನ್ನ
ಹ್ಞೂ
ಮಾಡ್ತಾರೆ. ಸೊ ಈ ಥರ ಎಲ್ಲ ಇದೆ ಅಂತ ಐತೆ.
ಹ್ಞೂ
ಸೊ ಅದ್ರ ಬಗ್ಗೆ ನಿಮ್ಮಲ್ಲಿ ಯಾವುದಾದ್ರೂ ತುಂಬ ಕ್ರಿಟಿಕಲ್ಲು, ವಿಚಿತ್ರವಾಗಿ ಕ್ರೂರವಾದ್ದು ಪ್ರಯೋಗಗಳಾಗಿ ನಿಮ್ಮ ಹತ್ರಕ್ಕೆ ಸಿಕ್ಕಿರೋ ಕೇಸುಗಳು, ಸೊ ಹಿಂಗೂ ಇದೆಯಾ, ಮಾಡ್ಬೋದಾ ಇದನ್ನು ಅಂದರೆ ನಿಮ್ಮ ಒಂದು ಅನುಭವದಲ್ಲಿ ಯಾವುದಾದ್ರೂ ನೋಡಿರೋವು, ಇಲ್ಲ ನಿಮ್ಮ ಒಂದು ಫೀಲ್ಡಲ್ಲಿ ನೀವು ಕೇಳಿರೋಂಥದ್ದು ಈ ಥರದ್ದು?
ಇಲ್ಲ, ನಮ್ಮ ಹತ್ರನೇ ಒಂದು 3 ಕೇಸ್ ಬಂದಿದೆ. Swadesh media ನೋಡ್ಕೊಂಡೇ ಬಂದಿದ್ದಾರೆ.
ಹ್ಞೂ ಹ್ಞೂ
ಅದನ್ನ ರೆಡಿ ಮಾಡೋಕ್ಕಾಗಲ್ಲ.
ಆಗೋಲ್ಲ.
ಹಾಂ ಹಾಂ. ಇದನ್ನು ಪ್ರಯೋಗನ ಹಾಂ ಹೌದು, ಬೆಡ್ ರೆಸ್ಟ್ ಹೋಗ್ಬಿಟ್ಟಿದ್ದಾರೆ, ಫುಲ್ಲು ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ, ಫುಲ್ಲು ವೈಟ್ ಆಗಿಬಿಟ್ಟಿದ್ದಾರೆ, ಅವರು ಬಾಡಿನೂ ವೈಟ್ ಆಗಿದೆ,
ಓಕೆ, ಅಂದರೆ ನಿಮ್ಮ ಕೈಯಲ್ಲಿ ರೆಡಿ ಮಾಡೋಕ್ಕೆ ಆಗಲ್ಲ ಅನ್ನೋ ಥರದ್ದು ಕೇಸ್ ಇದು. ಮೈಯಲ್ಲಿ ರಕ್ತ ಇಲ್ಲ ಅಂತ.
ರಕ್ತ ಇಲ್ಲಂಗಿರ್ತಾರೆ, ಮಾತಾಡಲ್ಲ, ಎಲ್ಲ ಬಂದಾಗಿರ್ತದೆ, ಜೀವಂತ ಸವಾಗಿ ಅಂದರೆ ಕೋಮಾಗೆ ಹೋಗ್ತೆ ಅಂತ ಹೇಳಿದಾರಲ್ಲ, ಆ ಥರ ಇರುತ್ತೆ ಅದು ಸಿಚುವೇಶನ್ನು.
ಹ್ಞೂ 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 ಕೋಮಾ ಸ್ಟೇಜ್. ಹ್ಞೂ ಹ್ಞೂ ಪ್ರಜ್ಞೆನೇ ಇಲ್ಲ.
ಇದೆಲ್ಲ ಮಾಡೋದು ನಮ್ಮ ಕರ್ನಾಟಕ ಸೈಡಲ್ಲಿಲ್ಲ, ಕೇರಳ ಸ್ಟೈಲಲ್ಲೂ ಇಲ್ಲ, ಅಸ್ಸಾಂ ಕಡೆ ಇದೆ.
ಹ್ಞೂ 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 ಹ್ಞೂ
ಪ್ರೇತಶಕ್ತಿ ಮತ್ತು ದೈವಶಕ್ತಿ ಎರಡೂ ಮಜ್ಜು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಆ ಪ್ರಯೋಗನ ನಾವು ಚೆಕ್ ಮಾಡಿದ್ದು ನಮಗೆ ಗೊತ್ತಿರೋ ಪ್ರಕಾರ ಹೆಂಗೆ ಮಾಡಿದ್ದಾರೆ ಅಂದರೆ, ತುಂಬ ಇವರು ರಿಚ್ ಫ್ಯಾಮಿಲಿ, ಇಲ್ಲೇ ತುಮಕೂರು ಸೈಡಲ್ಲಿ ರಿಚ್ ಫ್ಯಾಮಿಲಿ, ಇಲ್ಲಾಂದ್ರೂ ಅವ್ರಿಗೆ ಕೋಟಿಗಟ್ಟಲೆ ಇದೆ ಆಸ್ತಿ.
ಹ್ಞೂ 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 ಸೊ ಆಸ್ತಿ ಇದೆ, ದುಡ್ಡಿಗೇನು ಬರ ಇಲ್ಲ.
ಇಲ್ಲಿ ಪ್ರಯೋಗಗಳು ಎಲ್ಲಿ ಯಾರು ಜಾಸ್ತಿ ಆಗುತ್ತೆ ಅಂದರೆ, ಒಂದು ವಿಷಯ ಹೆಣ್ಣಿನ ವಿಷಯ ಬರುತ್ತೆ, ಒಂದು ದುಡ್ಡಿನ ವಿಷಯ ಬರುತ್ತೆ, ಒಂದು ಭೂಮಿ ವಿಚಾರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಮೂರಕ್ಕೇ ಅಷ್ಟೇ ಅವರು ಜನಗಳು ದುಡ್ಡನ್ನು ಖರ್ಚು ಮಾಡಿ ಮಾಡಿಸೋವಂಥ ಪ್ರಯೋಗಗಳು.
ಹ್ಞೂ ಹ್ಞೂ
ಈ ಸಣ್ಣ ಪುಟ್ಟವು ನಾವು ಫೋನ್ ಕಾಲ್ಸ್ಗಳು ಬಂದಾಗ ನಾವು ಚೆಕ್ ಮಾಡಿರೋ ಪ್ರಕಾರ 100ಕ್ಕೆ 30% ಮಾತ್ರ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ತದೆ.
ಹ್ಞೂ
ಅಂಥವ್ರ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಓಕೆ.
ಆಮೇಲೆ ಇನ್ನು 70% ಬಂದು ಜನಗಳು ಇರೋ ರೀತಿ ಸರಿ ಇಲ್ಲ, ಅವ್ರ ಗ್ರಹಗತಿಗಳು ಗ್ರಹಚಾರ ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇವರು ನೆಗೆಟಿವ್ ಆಗಿ ಏನೇನೋ ತಿನ್ನೋದು ಮಾಡ್ತಾರೆ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಓಡಾಡ್ತಾರೆ, ಎಲ್ಲಿ ಬೇಕು ಅಲ್ಲಿ ಸೆಕ್ಸ್ಗಳು ಮಾಡಿ ಬರ್ತಾರೆ.
ಹ್ಞೂ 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 ಹ್ಞೂ
ಇಂಥ ಜಾಗದಲ್ಲಿ ಅವ್ರಿಗೆ ಪ್ರಾಬ್ಲಮ್ ಶುರುವಾಗಿರ್ತದೆ. ಇದು ತುಂಬ ನೋಡಿದ್ದೀನಿ ನಾನು.
ಓಕೆ.
ಇವಾಗ ಏನು ಬೆಡ್ ರೆಸ್ಟಿಗೆ ಹೋಗಿದ್ರೆ ಅದು ಯಾವ ಥರ ಪ್ರಯೋಗ ಮಾಡಿದ್ದಾರೆ, ನಾನು ಚೆಕ್ ಮಾಡಿರೋ ಪ್ರಕಾರ ಒಬ್ಬ ಮಾಂತ್ರಿಕ ಅನ್ನೋಕ್ಕಾಗಲ್ಲ ಅವನ್ನ.
ಹ್ಞೂ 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 ಓಕೆ, ಅವನು ಮಾಂತ್ರಿಕ ಆದರೂ ಕೂಡ ಶಿವನ್ನೇ ಅವನು ಆರಾಧನೆ ಮಾಡ್ತಾವನೆ.
ಯಾಕೆಂದರೆ ಶಿವ ಸಾಧನೆ ಮಾಡ್ತಾನೆ ಅವನು. ಶಿವ ಸಾಧನೆ ಮಾಡ್ತಾರೆ. ಭೈರವನ ಚೆನ್ನಾಗಿ ಹೊಲ್ಸ್ಕೊಂಬಿಟ್ಟಿದ್ದಾರೆ.
ಓಕೆ, ಹಾಂ ಹಾಂ.
ಭೈರವ ಸ್ವಾಮಿನ ಅಡ್ಡ ಬಂದು ನಿಂತ್ಕೊಂಬಿಟ್ರು ನಮಗೆ,
ಹ್ಞೂ. ಸೊ ಈ ಥರದ್ದು.
ಏನಕ್ಕೆ ಬಂದಿರಿ ನೀನು ಅಂತ.
ಹಾಂ.
ಆವಾಗ ಅವ್ರನ್ನ ಸ್ವಾಮಿನ ರಿಕ್ವೆಸ್ಟ್ ಮಾಡ್ಕೊಂಡು, ನಾನು ನಿಮ್ಮ ಮಗನೇ ಸ್ವಾಮಿ, ಒಂಚೂರು ಏನೋ ಬಂದಿದ್ದು ನಿಮ್ಮ ಜಾಗದಲ್ಲಿ ನಾನು ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಬಂದಿದ್ದೀನಿ ಅಂತಾಗ ಆ ಸ್ವಾಮಿನೇ ನಮ್ಮ ಜೊತೆಲೇ ಇದ್ಕೊಂಡು ನಾವು ಕಲೆಕ್ಟ್ ಮಾಡಿರೋದು ಆ ವಿಷಯನ.
ಹ್ಞೂ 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 ಹ್ಞೂ
ಯಾವ ಥರ ಮಾಡಿದ್ದಾರೆ ಅಂದರೆ, ಆ ಸಾಧಕರಿಗೆ ದುಡ್ಡು ಬೇಕು, ಏನಕ್ಕೆ ಅವ್ರು ಸಾಧನೆ ಮಾಡೋಕ್ಕೆ ಖರ್ಚಿಗೆ ಬೇಕು.
ಹ್ಞೂ. ಖರ್ಚಿಗೆ. ಹ್ಞೂ
ಇವ್ರು ಯಾರೋ ಹೋಗ್ಬಿಟ್ಟು ಎಲ್ಲೋ ಇವಾಗ ಅವ್ನು ಯಾರೋ ದೇಶದಲ್ಲಿದ್ದಾನೆ, ಇಲ್ಲಿ ಅವ್ರಿಗೆ ಗೊತ್ತಿರಲ್ಲ ಇವ್ರೇನು ಮಾಡ್ತಾಯಿದ್ದಾರೆ, ಒಳ್ಳೇದು ಮಾಡ್ತಾಯಿದ್ದಾರೋ ಕೆಟ್ಟದ್ದು ಮಾಡ್ತಾಯಿದ್ದಾರೋ ಅಂತ.
ಹ್ಞೂ ಹ್ಞೂ
ಅವರು ಯಾರು ಸಾಧಕ ಮಾಡಿದಾನಲ್ಲ ಅವನು ಇವ್ರದ್ದು ಚಪ್ಪಲಿದು ಎಡಗಾಲ್ದು ಮಣ್ಣು ತಗೊಂಡಿದ್ದಾರೆ, ಇವ್ರ ಬಟ್ಟೆ ತಗೊಂಡಿದ್ದಾರೆ, ಕೂದಲು ಮತ್ತು ಉಗುರು ಇಷ್ಟು ತಗೊಂಡು ಒಂದು ಗೊಂಬೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಗೊಂಬೆ ಮಾಡಿ 48 ದಿವಸ ಸಾಧನೆ ಮಾಡಿರೋದು ಆ ವ್ಯಕ್ತಿ ಮಾಡಿದ್ದವನು, ಅಂದರೆ ಸಾಧಕ.
ಹ್ಞೂ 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 ಹ್ಞೂ
ಆ ಗೊಂಬೆ ಮಾಡಿಬಿಟ್ಟು ಒಂದು ಬಾಕ್ಸು ಚಪ್ಪಲಿ ಶೂ ಬಾಕ್ಸ್ ಬರುತ್ತಲ್ವ, ಶೂ ಬಾಕ್ಸಲ್ಲಿ ಇವಾಗ ಹೆಂಗೆ ಒಬ್ಬ ಮನುಷ್ಯನ ರೂಪ ಮಾಡ್ತೀವಿ ಅದೇ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಮಾಡಿಬಿಟ್ಟು ಆ ಶೂ ಬಾಕ್ಸ್ ಒಳಗೆ ಇಟ್ಬಿಟ್ಟು ಕೆಳಗಡೆ ಒಂದು ಯಂತ್ರ, ಮೇಲ್ಗಡೆ ಎದೆ ಮೇಲೆ ಒಂದು ಯಂತ್ರ, ಸೈಡಲ್ಲಿ ಯಂತ್ರ, ಕಾಲು ಮೇಲ್ಗಡೆ ತಲೆ, ಅದು ಕಾಳಿಯಮ್ಮಂದೇ ಯಂತ್ರ.
ಹ್ಞೂ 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 ಹ್ಞೂ. ಓಕೆ.
ಅದಕ್ಕಿಂತ ಮಾಡೋಕ್ಕಿಂತ ಮುಂಚೆಲೇ ಅದರಲ್ಲಿ ಆ ಬಾಕ್ಸಲ್ಲಿ ಇದ್ದಿದ್ದು ನಮಗೆ ಕಾಣಿಸಿದ್ದು.
ಹ್ಞೂ, ನೀವು ನೋಡಿದಾಗ.
ನೋಡಿದಾಗ ಅಮ್ಮನ ಪವರು ಅಲ್ಲಿ ಯಾಕೆ ಈ ಥರ ಸುತ್ತುವರೆದಿದೆ ಈ ಗೊಂಬೆಗೆ ಅಂತ ನೋಡಿದಾಗ ಅಲ್ಲಿ ಆ ಥರ ಯಂತ್ರಗಳನ್ನ ಮಾಡಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಆ ಯಂತ್ರದೊಳಗೆ ಈ ಗೊಂಬೆ ಪ್ರಯೋಗನ 48 ದಿವಸ ಕಪಾಲದಲ್ಲಿ ಇಟ್ಟಿರ್ತಾರೆ.
ಹ್ಞೂ.
ಕಪಾಲ ಕಪಾಲ ಅಂದರೆ ತಲೆ ಬುರುಡೆದು ಚಿಪ್ಪು, ಅದರೊಳಗೆ ಇಟ್ಬಿಟ್ಟು ಇವರು ಏನು ಮಾಡಿದ್ರು, 48 ದಿವಸ ಒಂದೊಂದೇ ಒಂದು ಅಂಗಾಂಗ ಸ್ತಂಭನ ಮಾಡಬೇಕು, ಅಂಗಾಂಗ ಬಿದ್ದೋಗಬೇಕು, ಯಾವ್ಯಾವ ಜಾಗದಲ್ಲಿ ಏನು ವರ್ಕ್ ಆಗ್ಬಾರ್ದು ಸ್ತಂಭನ ಮಾಡಿ ನಿಲ್ಲಿಸ್ಬೇಕು ಅನ್ನೋದು ಅವನಿಗೆ ಗೊತ್ತಿದೆ ಮಾಡೋನಿಗೆ.
ಓಕೆ, ಕಪಾಲ ಅಂದರೆ ಈಗ ತಲೆ ಬುರುಡೆದು ಚಿಪ್ಪು. ಹಾಂ. ಹ್ಞೂ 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 ಹ್ಞೂ
72 ನರನಾಡಿಗಳು, 72,000 ನರನಾಡಿ ಇರ್ತದೆ, ಮೇಯ್ನು ನಾಡಿ ಇರ್ತದೆ.
ಹ್ಞೂ ಹ್ಞೂ
ಅಲ್ಲಿಗೆ ಅವ್ರೇನು ಮಾಡಿದ್ದಾರೆ, ಈ ಒಂದು ಮುಳ್ಳು ಬರುತ್ತೆ ಒಂದು, ಅದು ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ, ಒಟ್ಟಿನಾಗ ಮುಳ್ಳು ಅದು, ಒಂದು ಗಿಡದ ಮುಳ್ಳು ಅದು.
ಹ್ಞೂ ಹ್ಞೂ. ಓಕೆ.
ಅದು ಆ ಗಿಡ ಸಂಬಂಧಪಟ್ಟಿದ್ದು ಕೇತುಗೆ ಸಂಬಂಧಪಟ್ಟಿದ್ದು ಅದು ಗಿಡ.
ಹ್ಞೂ, ರಾಹು ಕೇತು. ಹ್ಞೂ
ಕೇತು ಅಂದರೆ ಅವರು ಬಾಡಿ ಡ್ಯಾಮೇಜ್ ಮಾಡ್ತಾರೆ, ಬಾಡಿನೂ ಬಿಲ್ಡ್ ಮಾಡ್ತಾರೆ ಅವರು, ಅದಕ್ಕೆ ಸಂಬಂಧಪಟ್ಟಿದೆ ಆ ಮುಳ್ಳು.
ಹ್ಞೂ ಹ್ಞೂ ಹ್ಞೂ
ಅದನ್ನೇನು ಮಾಡಿ ಫಸ್ಟು ಟೈಮು ಅಮಾಸೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ, 48 ದಿವಸ ಮಾಡಿದ್ದಾರೆ.
ಹ್ಞೂ
ಒಂದೊಂದು ಒಂದು ದಿವಸ ಬರೋದು, ಭೈರವ ಸ್ವಾಮಿನ ನಿಲ್ಲಿಸ್ಕೊಳೋದು, ಇವರು ಇಲ್ಲಿ ಆ ಗೊಂಬೆಗೆ ಉಪದೇಶ ಮಾಡೋದು, ಆವೇಶ ಮಾಡೋದು.
ಹ್ಞೂ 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 ಹ್ಞೂ.
ಆವೇಶ ಮಾಡಿ ಮಾಡಿ ಒಂದು ತಲೆಯಿಂದ ಫುಲ್ಲು ಬಾಡಿಗೆಲ್ಲ ಚುಚ್ಚಿಬಿಟ್ಟಿದ್ದಾರೆ.
ಓಕೆ.
ಅದು ಹೆಂಗಾಗಿದೆ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ನಾವು ನೋಡಿದಾಗ ಗೊಂಬೆನೇ ಬ್ಲ್ಯಾಕ್ ಆಗಿತ್ತು.
ಬೊಂಬೆ. ಸೊ ಅದೇ ಥರ ಮನುಷ್ಯ ಆಗಿರ್ತಾನೆ ಹೆಚ್ಚು ಕಮ್ಮಿ.
ಹಾಂ, ಅದನ್ನು ಹೇಳ್ತೀನಿ ಆಮೇಲೆ ಮುಂದೆ.
ಹ್ಞೂ
ಕಪಾಲದಲ್ಲಿ ಈ ಥರ ಪ್ರಯೋಗ ಮಾಡಿ 48 ದಿವಸ ಸಾಧನೆ ಮಾಡಿರೋದು ಇದು. ಕೈ ಭೈರವನ ಇಟ್ಕೊಂಡು ಇನ್ನೊಂದು ಭೈರವ ಬರ್ತಾರೆ, ಅದರಲ್ಲೂ ಚಂಡಿ ಥರ ಬರ್ತಾರೆ ಭೈರವ ಅವರು.
ಹ್ಞೂ
ನಾವು ಎಲ್ಲೂ ಸಾಧನೆ ಮಾಡೋಕ್ಕಾಗಲ್ಲ ಅದನ್ನು.
ಹ್ಞೂ ಹ್ಞೂ
8 ಭೈರವನಷ್ಟೇ ನಾವು ಸಾಧನೆ ಮಾಡೋಕ್ಕಾಗುತ್ತೆ. ಅವೆಲ್ಲ ಶಾಂತಿ ಸ್ವರೂಪದಲ್ಲಿರ್ತಾರೆ, ಅವ್ರು ನಮ್ಗೆ ಪ್ರೊಟೆಕ್ಷನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಬ್ಬರು ಕೋದ್ರ ಭೈರವ ಬೇರೆ ಥರ ಒಂದು ಭೈರವ ಇದೆ, ಅದು ಹೇಳೋಕ್ಕಾಗಲ್ಲ, ಪಬ್ಲಿಕಲ್ಲೆಲ್ಲ ಹೇಳ್ಬಾರ್ದು ಅದೆಲ್ಲ.
ಹ್ಞೂ ಹ್ಞೂ ಓಕೆ.
ಆ ಥರ ಪ್ರಯೋಗ ಮಾಡಿ ಒಂದೊಂದು ಸ್ತಂಭನ ಮಾಡಿದ್ದಾನೆ, ಸ್ತಂಭನ ಮಂತ್ರದಿಂದ ಸ್ತಂಭನ ಮಾಡಿದ್ದಾನೆ.
ಹ್ಞೂ
ಒಂದೊಂದು ಮುಳ್ಳುಗೂ ಒಂದೊಂದು ಸಾವಿರ ಮಂತ್ರ ಹೇಳಿ ಸ್ತಂಭನ ಮಾಡಿ ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಫಸ್ಟು ಬುದ್ಧಿ ಹಣೆಗೆ, ಹಣೆಯಿಂದ ಬಾಯಿ, ಬಾಯಿಂದ ಹೃದಯ, ಯಾವ್ಯಾವ ಚಕ್ರಗಳಿದ್ದಾವೆ ಎಲ್ಲದಕ್ಕೂ ಒಂದೊಂದು ಮಳೆ ಚುಚ್ಚಿದ್ದಾರೆ.
ಹ್ಞೂ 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 ಹ್ಞೂ
ಚುಚ್ಚಿಬಿಟ್ಟು ಇವನೇನು ಸಾಧನೆ ಮಾಡಿದ್ನಲ್ಲ ಆ ಬಾಕ್ಸು, ಆ ಶಕ್ತಿದು, ಆ ಕಪಾಲದಿಂದ ಎತ್ಬಿಟ್ಟು ಆ ಗೊಂಬೆನ ಅಲ್ಲಿ ಇಟ್ಬಿಟ್ಟು ಮೇಗಡೆಯಿಂದ ಫುಲ್ ಖಾರ ಪುಡಿ ತುಂಬಿದ್ದಾರೆ.
ಹ್ಞೂ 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 <laughs> ಓಕೆ.
ಖಾರ ಪುಡಿ ತುಂಬಿದ್ ಬಂದು ಅದು ಅಗ್ನಿತತ್ವ.
ಹ್ಞೂ, ಖಾರ ಉರಿಯುತ್ತೆ,
ಈ ನಾವು ಪ್ರತ್ಯಂಗಿರಾಮ್ನವ್ರನ್ನ ಕರಿಬೇಕಾದ್ರೆ ಮೆಣಸಿನ್ಕಾಯಿ ಹೋಮ ಮಾಡ್ತೀವಲ್ಲ, ಆ ಥರ ಖಾರ ಪುಡಿ ತುಂಬಿದ್ರೆ ಏನಾಗುತ್ತೆ, ಅಗ್ನಿತತ್ವ, ಅದು ಬೆಂಕಿ ಬೆಂದಂಗೆ ಬೇಯುತ್ತೆ ಮಲ್ಕೊಂಡಾಗ.
ಮೆಣಸಿನ್ಕಾಯಿ. ಹ್ಞೂ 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 ಹ್ಞೂ
ಈ ಥರ ಪ್ರಯೋಗ ಮಾಡಿ ಅವ್ರು ಏನು ಮಾಡಿದ್ದಾರೆ, ಹಳೇದು ಯಾವುದೋ ಒಂದು ಗೋರಿ ಅಡಿ ಇಲ್ಲಿ ಇಟ್ಟಿದ್ದಾರೆ ಗೊಂಬೆಗೆ.
ಹ್ಞೂ
ಆ ಬಾಕ್ಸ್ ಒಳಗೆ ಹಾಕ್ಬಿಟ್ಟು ಆ ಗೊಂಬೆನ ಮೇಲ್ಗಡೆಯಿಂದನೂ ಯಂತ್ರ ಸ್ಥಾಪನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಂತ್ರ ಸ್ಥಾಪನೆ ಮಾಡಿ ಪಿಚಾಚಿಗಳನ್ನ ಹಿಡಿದ್ಬಿಟ್ಟು ಅದಕ್ಕೆ ಲಾಕ್ ಮಾಡಿದ್ದಾರೆ ಫುಲ್ಲು.
ಹ್ಞೂ ಹ್ಞೂ ಓಕೆ, ಹಿಂಗೂ ಆಗುತ್ತೆ. ಹ್ಞೂ ಹ್ಞೂ
ಹಾಂ, ಈ ಬಾಕ್ಸಿಗೆ ಅದು ಬಿಟ್ಟೋಗ್ಬಾರ್ದು. ಇವಾಗ ನೋಡಿದ್ರೆ ಅಮ್ಮನವ್ರ ಶಕ್ತಿ, ಒಳಗಡೆ ಇರೋದು ಬೇರೆ ಶಕ್ತಿ, ಅಂದರೆ ಅವ್ರಿಗೆ ಎಫೆಕ್ಟ್ ಹೊಡಿಬೇಕದು.
ಹ್ಞೂ ಓಕೆ, ಇದೊಂಥರ ಪ್ರಯೋಗ.
ಹಾಂ, ಇದನ್ನು ಹಳೇ ಗೋರಿಲಿ ಬಿಳೆ ಎಕ್ಕೆ ಗಿಡ ಹುಟ್ಟಿರಬೇಕು,
ಹ್ಞೂ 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 ಹ್ಞೂ
ಅದರ ಅಡೀಲಿ ಇಟ್ಟಿದ್ದಾರೆ ಇವರು.
ಹ್ಞೂ
ಅವನು ಅಲ್ಲಿ ಮಾಡಿದ್ದು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ, ಅಸ್ಸಾಮಲ್ಲಿ ಮಾಡ್ತಾರೆ.
ಅಸ್ಸಾಮಲ್ಲಿ ಈ ಥರ ಪ್ರಯೋಗ ಮಾಡ್ತಾರೆ.
ಪ್ರಯೋಗ ಮಾಡಿ ಬಿಟ್ಟಿರೋದು ಅವ್ರನ್ನ ಅವ್ರು ಚೆಕ್ ಮಾಡಿಸಿ, ನಾವು ಒಂದು ದಿವಸ ಎಲ್ಲ ಒಂದು 3-4 ಟೈಮ್ ಚೆಕ್ ಮಾಡಿದ್ವಿ ಇದನ್ನು, ಟ್ರ್ಯಾಕ್ ಹೆಂಗಾಯ್ತಿದು ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನಾಗಿದೆ, ಡೈಲಿ ದಿನ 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 ಬಾಡಿಲಿರೋ ಎನರ್ಜಿ ಡಿಸ್ಕನೆಕ್ಟ್ ಆಗುತ್ತೆ,
ಹ್ಞೂ ಸೊ ತುಂಬ ಇದು ಒಂಥರ
ಶಕ್ತಿನೇ ಇರಲ್ಲ. ಒಂದು ಕಡೆಯಿಂದ ಡ್ಯಾಮೇಜ್ ಆಗುತ್ತೆ ಬರುತ್ತೆ, ಫುಲ್ಲು ಅವ್ರ ಬಾಡಿ ಎಲ್ಲ ವೈಟ್, ಫುಲ್ಲು ವೈಟ್ ಆಗಿದೆ.
ಹಾಂ ಕ್ರೂರವಾದ ಪ್ರಯೋಗ ಇದು.
ಹಾಂ, ಇಲ್ಲಿ ಎಲ್ಲ ಕಡೆ ಹಾಸ್ಪಿಟ್ಲು ಸುತ್ತಿದ್ದಾರೆ, ಎಂತೆಂಥ ಎಲ್ಲ ಕಡೆ ಅಮೇರಿಕನ್ನು ಹೋಗಿ ತೋರ್ಸ್ಕೊಂಬಂದಿದ್ದೀನಿ ಅಂತ ಹೇಳಿದ್ರು ನನಗೆ.
ಅಮೇರಿಕಾಗೆ ಹೋಗಿದ್ದಾರೆ ಅಂದರೆ ತುಂಬ ಸುಮಾರು ದುಡ್ಡು ಖರ್ಚು ಮಾಡಿರ್ತಾರೆ.
ಖರ್ಚು ಚೆನ್ನಾಗಿದೆ, ಖರ್ಚು ಮಾಡಿದ್ದಾರೆ.
ಹ್ಞೂ ಹ್ಞೂ ದುಡ್ಡಿತ್ತು. ಹ್ಞೂ ಹ್ಞೂ ಇದು ಆಸ್ತಿಗೋಸ್ಕರ ಮಾಡಿದ್ದು.
ಹಾಂ, ಆಸ್ತಿಗೋಸ್ಕರ ಅವ್ರಿಗೆ ಹೋಗ್ಬಾರ್ದು ಭಾಗ ಅಂತ.
ಓಕೆ.
ಅವ್ರ ಮಕ್ಕಳಿಲ್ಲ, ಒಂದೇ ಮಗು ಇರೋದು.
ಹ್ಞೂ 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 ಹ್ಞೂ
ಇವಾಗ ಏಜ್ ಆಗಿದೆ ಅವ್ರಿಗೆ, ಅವರು ಇನ್ನು ಸ್ವಲ್ಪ ದಿನ ಇರ್ತಾರೆ ಅಷ್ಟೆ.
ಹ್ಞೂ
ಅವ್ರಿಗೆ ಆಯಸ್ಸು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಇರ್ತಾರೆ.
ಹ್ಞೂ
ಈ ಪ್ರಯೋಗ ಮಾತ್ರ ತೆಗಿಯೋವರೆಗೂ ಅದು ಹೋಗಲ್ಲ, ತೆಗಿಯೋಕ್ಕಾಗಲ್ಲ.
ಸೊ ಇದು ನಿಮ್ಮ ಕೈಲಾಗಲ್ಲ.
ನಾವು ತೆಗಿಯೋಕ್ಕಾಗಲ್ಲ, ನಮಗೆ ಎಫೆಕ್ಟ್ ಹೊಡಿ ತೆಗಿಯೋಕ್ಕಾಗಲ್ಲ. ಅದು ಅಲ್ಲಿರೋ ಕಲೆಕ್ಷನ್ನು ಇವ್ರನ್ನೇನು ರೆಡಿ ಹೆಂಗೆ ರೆಡಿ ಮಾಡ್ತೀರಾ? ಫುಲ್ಲು ಡೆಡ್ ಬಾಡಿ ಇದು,
ಹ್ಞೂ ಹ್ಞೂ ಹ್ಞೂ
ಏನೂ ಇಲ್ಲ.
ಸುಮ್ಮನೆ ಜೀವಂತ
ಓಕೆ, ನಿಮ್ಮ ಕೈಲಾಗಿಲ್ಲ ಅಂದರೂ ಬೇರೆ ಇನ್ಯಾರಾದರೂ ಇದನ್ನು ಮಾಡ್ಬೋದಾ?
ಈಗ ಮಾಡೋಕ್ಕಾಗಲ್ಲ ಸರ್, ಇದನ್ನು ಮಾಡೋಕ್ಕೆ ಆಗಲ್ಲ.
ಹ್ಞೂ. ಯಾರು ಮಾಡಿರ್ತಾರೋ ಅಲ್ಲೇ ಹೋಗ್ಬೇಕಾ?
ಹಾಂ, ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದಕ್ಕೆ ಅಲ್ಲಿ ಮಾಡ್ತೀನಾಗೆ ಇವ್ರಿಗೆ ಗೊತ್ತಾಗಿರ್ತದೆ.
ಹ್ಞೂ.
ಇವರು ಏನೋ ಅಂದ್ಕೊಂಡು ತಿಳಿ ಸುಮ್ಮನೆ ಆಗಿದ್ದಾರೆ,
ಅಲ್ಲ, ಇದನ್ನು ಹೆಂಗಾನ ಮಾಡಿ ರಿಮೂವ್ ಮಾಡಬೇಕಲ್ಲ.
ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ಮಾಡಿರೋರ ಹತ್ರನೇ ಹೋದರೆ?
ಅವ್ರು ಮಾಡಿರೋ ಹತ್ರ ಮಾಡಿರೋ ಅವ್ರು ಸಿಗಲ್ವಲ್ಲ ನಮಗೆ.
ಹ್ಞೂ. ಬೈ ಚಾನ್ಸ್ ಆ ಏರಿಯಾದಲ್ಲಿ ಆ ಥರದ್ದೊಂದು ಪ್ರಯೋಗಗಳು ಗೊತ್ತಿರೋರನ್ನ
ಅವ್ರು ಒಂದು ಜಾಗದಲ್ಲಿದ್ದರೆ ಒಂದು ಜಾಗ ಇರಲ್ಲ. ಆಮೇಲೆ ಏನಾಗುತ್ತೆ, ಅದು ಗೊಂಬೆ ಇದೆಯಲ್ಲ, ಅದು ಸಿಗಲ್ಲ ಇವ್ರ ಕೈಗೆ, ಊತಾಕಿರ್ತಾರೆ ಮಶಾಣದಲ್ಲಿ.
ಅದೇ ಗೊಂಬೆ ಬೇಕು.
ಹಾಂ, ಆಮೇಲೆ ಅವರು ಮಾಡೋ ಅಷ್ಟೇ ಗೊತ್ತಿರ್ತದೆ, ಅದು ಮೇಲ್ಗಡೆ ಏನು ಕವರ್ ಮಾಡಿರ್ತಾರಲ್ಲ ಬಂಧನ, ಅದು ತುಂಬ ಡೇಂಜರು.
ಹ್ಞೂ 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 ಹ್ಞೂ
ಅಮ್ಮನವರು ಕ್ರೂರವಾಗಿರ್ತಾರೆ, ಮಶಾಣಕ್ಕೆ ರೂಪದಲ್ಲಿ ಬರ್ತಾರೆ ಅವರೆಲ್ಲ, ಯಕ್ಷಿಣಿ ರೂಪದಲ್ಲಿ ಅವರು ಫುಲ್ ಕವರ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬೆಳಗ್ಗೆದ್ರೆ ಸೂರ್ಯ ಯಾವಾಗ ಅವ್ರ ಮೈ ಮೇಲೆ ಬೀಳುತ್ತೆ ಆವಾಗ ಕ್ರಿಯೇಟ್ ಆಗುತ್ತೆ ಅವ್ರಿಗೆ.
ಸೊ ತುಂಬ ವಿಚಿತ್ರವಾದ್ದು, ತುಂಬ ಇದು ಒಂಥರ.
ಹಾಂ, ಇದನ್ನು ಚೆಕ್ ಮಾಡೋಕೆ ಒಂದು 2 ದಿವಸ ತೊಗೊಂಡಿದ್ದೀವಿ ನಾವು. ನಮ್ಮ 3-4 ಜನ ಹುಡುಗರನ್ನ ರೆಡಿ ಮಾಡಿ ನಾನು, ಹಾಂ, ಹೆಂಗೆ ಹಿಂಗಾಯ್ತು ಅಂತ ನಾವು ತಿಳ್ಕೊಳಕ್ಕೋಸ್ಕರ ನೋಡಿದ್ದು.
ನಿಮಗೆ ಕೇಸ್ ಬಂದಿತ್ತ ಇದು? ಹ್ಞೂ ಹ್ಞೂ. ಬಟ್ ನೀವು ಅಟೆಂಡ್ ಮಾಡಿಲ್ಲ.
ಅಟೆಂಡ್ ಮಾಡೋಕ್ಕಾಗಲ್ಲ ನಮ್ಗೆ, ಅದು ಬರ್ನಿಂಗ್ ಆಗುತ್ತೆ ನಮ್ಮ ಶಕ್ತಿಗಳು, ಆ ಶಕ್ತಿ ಎಳೀತದೆ, ತಲೆನೋವು ಬರುತ್ತೆ.
ಓಕೆ, ನಿಮಗೆ ಎಫೆಕ್ಟ್ ಆಗ್ತದೆ.
ಹೌದು, ನೋಡ್ತಿದ್ರೆ.
ಹಾಂ ಹಾಂ ಹಾಂ. <laughs>
ಅದನ್ನು ನಾನು ಭೈರವಸ್ವಾಮಿ ನಾವು ಏನು ಸಾಧನೆ ಮಾಡಿರ್ತೀವಿ ಹುಡುಗರು, ಇವಾಗ ನಾನು ಒಬ್ಬನೇ ನೋಡೋದ್ರಿಂದ ನನ್ನ ಶಕ್ತಿ ಫುಲ್ ಕುಗ್ಗೋಗುತ್ತೆ.
ಹ್ಞೂ
ನಾನೇನು ಸಾಧನೆ ಮಾಡಿ ನಮ್ಮ ಹುಡುಗರೆಲ್ಲ ಕುತ್ಕೊಂಡಾಗ ಅದು ಶಕ್ತಿ ಜಾಸ್ತಿ ಆಗುತ್ತೆ, ಆವಾಗ ನೋಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ. ಆವಾಗ ಅದು ಗೊತ್ತಾಗುತ್ತೆ. ಹ್ಞೂ. ಸೊ ವೀಕ್ಷಕರೇ ನೋಡಿ, ಎಂಥ ಕ್ರೂರವಾದ್ದು, ವಿಚಿತ್ರವಾದ್ದು, ತುಂಬ ಇವೆಲ್ಲ ಮನುಷ್ಯನಿಗೆ ಎಷ್ಟು ಡ್ಯಾಮೇಜ್ ಆಗುತ್ತೆ, ಹಿಂಗಿದೆಯಾ ಅನ್ನೋ ಥರ ನಮಗೂ ಅನಿಸ್ತದೆ. ಯಾಕಂದರೆ ಇದನ್ನು naveen ನಮ್ಮ ಕೈಲಿ ಆಗಲ್ಲ ಅಂತ ಅವರೇ. ಅಷ್ಟು ಕ್ರೂರವಾದ್ದು ಒಂದು ಪ್ರಯೋಗ ಅಸ್ಸಾಮಲ್ಲಿ ಮಾಡ್ತಾರೆ ಅಂತ ಹೇಳಿದ್ರು. ನೋಡಿ, ಇವೆಲ್ಲನೂ ನಮ್ಮ ಒಂದು ರೀತಿ ನಮ್ಮ ದೇಶದಲ್ಲಿ ನಮಗೂ ಕಣ್ಣಿಗೆ ಗೊತ್ತಾಗಲ್ಲ, ಕಾಣಿಸೋದಿಲ್ಲ. ಆ ಥರ ಕೇಸ್ಗಳು ಸಿಕ್ಕಿದಾಗ ಓಕೆ, ಇದು ಈ ಥರದ್ದು ಸಮಸ್ಯೆನಾ ಅಂತ ನಮ್ಗೆ ಅನಿಸುತ್ತೆ. ಹಾಗೆ ಇದು ಹೊರಗಡೆ ನಮಗೂ ಗೊತ್ತಿಲ್ಲದಿರೋ ಎಷ್ಟೋ ವಿಚಾರಗಳಿದ್ದಾವೆ. ಸೊ ಅವು ನಡೀತಾನೆ ಬರ್ತಾ ಇದ್ದಾವೆ, ನಡೀತಾನೆ ಹೋಗ್ತಾನೆ ಇದೆ ಈ ಸಮಾಜದಲ್ಲಿ. ಬಟ್ ಎಲ್ಲವೂ ದುಡ್ಡಿನ ಮೇಲೆ, ದುಡ್ಡಿಗೋಸ್ಕರ, ಆಸ್ತಿಗೋಸ್ಕರ. ಸೊ ಈ ಥರದ್ದೊಂದಷ್ಟು ಪ್ರಯೋಗಗಳು ನಡೀತಾ ಇರೋದು ಗೊತ್ತಾಗುತ್ತೆ ಹೊರಗಡೆ. ಸೊ ಇವು ನಿಮಗೆ ನಾವು ಡೈರೆಕ್ಟಾಗಿ ನಾವು naveen ಇನ್ನೊಂದಷ್ಟು ನಮ್ಮಲ್ಲಿರೋ ಗುರುಗಳ ಜೊತೆ ನಮಗೆ ಬರೋ ಕೇಸ್ಗಳನ್ನ ನಾವು ಅದ್ರ ಬಗ್ಗೆ ಚರ್ಚೆಗಳು ಮಾಡಿದಾಗ ಆ ಪ್ರಯೋಗಗಳು ಎಂಥವು, ಏನು ಸಮಸ್ಯೆ ಐತೆ, ಸೊ ಕೆಲವು ಅವುಗಳನ್ನ ಬಗೆಹರಿಸೋದಕ್ಕೆ ಆಗುವಂಥವುಗಳನ್ನ ಬಗೆಹರಿಸ್ಕೊಡ್ತಾವ್ರೆ, ಆಗದೇ ಇರೋವು ಅವ್ರಿಗೆ ಡ್ಯಾಮೇಜ್ ಕೊಡೋವಂಥವು ಅಂಥವುಗಳನ್ನ ಕೈ ಬಿಡ್ತಾರೆ. ಸೊ ಹಾಗಾಗಿ ಫೇಸ್ ಮಾಡೋದು ತುಂಬ ಟಫ್ ಇದೆ ಈ ಕೇಸ್ಗಳನ್ನ. ಯಾಕಂದರೆ ಲೈಫ್ ಎಲ್ಲರಿಗೂ ಇಂಪಾರ್ಟೆಂಟ್ ಇರುತ್ತೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ. ಯಾವುದೋ ಒಂದು ವಿಚಿತ್ರವಾದ ಕೇಸ್ ಏನೋ ದುಡ್ಡು ಕೊಡ್ತಾರೆ ಅಂತ ಕೈ ಇಕ್ಕಿ ಇವರ ಲೈಫ್ಗಳಿಗೆ ಡ್ಯಾಮೇಜ್ ಮಾಡ್ಕೊಳ್ಳೋಕೆ ಯಾರಿಗೂ ಇಷ್ಟಪಡಲ್ಲ.
ಅವ್ರು ಎಷ್ಟು ಖರ್ಚು ಮಾಡೋಕ್ಕೂ ರೆಡಿ ಇದ್ದರು ಸರ್ ಅವರು.
ಬಟ್ ಇದು ಎಫೆಕ್ಟ್ ಮಾಡ್ತದೆ ಅಂತ ಬಿಟ್ಬಿಟ್ರಿ.
ಹಾಂ, ಎಫೆಕ್ಟಲ್ಲ ಅವ್ರು ರೆಡಿ ಮಾಡೋಕ್ಕೆ ಆಗಲ್ಲ.
<laughs> ಸೊ ಈ ಕೇಸುಗಳು ಹಾಂ ಹ್ಞೂ ಹ್ಞೂ.
ಫುಲ್ ಏನೂ ಇಲ್ಲ, ಮಾತು ಬರ್ತಿರ್ಲಿಲ್ಲ, ಕೈ ಹಿಂಗೆ ಎತ್ತರೆ ಹಿಂಗೆ ಇಲ್ಲ, ಹಿಂಗೇ ಇರೋದು ಯಾವಾಗಲೂ ಅವರು.
ಸೊ ಇವೆಲ್ಲನೂ ತುಂಬ ಒಂದು ರೀತಿ ಮನುಷ್ಯನಿಗೆ ಮನುಷ್ಯತ್ವನ್ನೇ ಬಿಟ್ಟು ಅವರು ಕೈ ಇಟ್ಟಿರೋ ಒಂದಷ್ಟು ಕೆಲಸಗಳು, ಕ್ರೂರವಾದ ಕೆಲಸಗಳಂತ ಕಾಣಿಸುತ್ತೆ. ಸೊ ಇವೆಲ್ಲನೂ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.